ಮೊದಲನೇದಾಗಿ ನೀಲಕಂಠನವರು ಪಾದಗಳಿಗೆ ನಮಸ್ಕರಿಸ್ತಾ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ನಮ್ಮೆಲ್ಲ ಹಿರಿಯ ಮುಖಂಡರು ಎಲ್ಲರೂ ಗೊತ್ತಿದ್ದೀರ ಪಕ್ಷದವರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮುಖ್ಯವಾಗಿ ಇವತ್ತು ನೀಲಕಂಠನವರು ನಮ್ಮ ಇಲ್ಲ ಅವರು ಜೊತೆಯಲ್ಲಿ ಇಲ್ಲದೆ ಇದ್ರೂ ಅವರ ಹೃದಯ ನಮ್ಮೆಲ್ಲರ ಜೊತೆ ನಮ್ಮ ಹಿಂದೆ ಸುತ್ತಾಡ್ತಾನೆ ಅದೆಲ್ಲೂ ಹೋಗೋದು ಅವರ ಕುಟುಂಬಕ್ಕೆ ನಮಗೂ ಎಲ್ಲರಿಗೂ ಸೇರಿಸಿ ಅವರು ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ ಆ ದೇವರು ಎಲ್ಲರಿಗೂ ಆ ಶಕ್ತಿಯನ್ನು ತುಂಬಿ ಆ ಶಕ್ತಿ ಅವರ ರೀತಿಯಲ್ಲಿ ನಡ್ಕೊಳ್ಳುವಂಥ ಒಂದು ಶಕ್ತಿ ಆ ದೇವರು ಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರು ಕುಟುಂಬಕ್ಕೂ ಆ ಶಕ್ತಿಯನ್ನು ತುಂಬಿ ಅವರು ಜೊತೆಯಲ್ಲಿದ್ದು ಕುಟುಂಬವನ್ನು ನಡೆಸ್ಕೊಡ್ಬೇಕು ನಡೆಸ್ತಾರೆ ಅನ್ನೋದು ನಂಬಿಕೆ ಅವರಲ್ಲಿ ನಾನು ಜಾಸ್ತಿ ಮಾತಾಡೋದು ಬೇಡ ಮುಖ್ಯವಾಗಿ ಇವತ್ತು ನಾವೆಲ್ಲ ಈ ಮಟ್ಟಕ್ಕೆ ಕಲೀಬೇಕಂದ್ರೆ ಇಲ್ಲ ನಮ್ಮ ಮುಖ್ಯವಾಗಿ ನೀಲ್ಕಂಠನವರು ರಾಮಲಿಂಗಾರೆಡ್ಡನವರು ಉತ್ನೂರು ಸೀನಣ್ಣವರು ನಮ್ಮ ಯಾಮಣ್ಣವರು ಗೋಪಾಲ್ ವೆಂಕಟೇಶ್ ಅವರು ಹಾಗೇ ಇನ್ನು ನಮ್ಮ ಅನೇಕ ಮುಖಂಡರು ಎಲ್ಲರೂ ನಮ್ಮನ್ನು ಈ ಥರ ಬೆಳಿಬೇಕು ನಾನು ಎರಡು ಸಾವಿರದ ಹದಿಮೂರಲ್ಲಿ ಚುನಾವಣೆ ಗೆಲ್ಲಬೇಕಂದ್ರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನಾನು ಬೇಡ ಅಂತ ಸುಮ್ಮನೆ ಮನೇಲಿತ್ತೆ ಆವತ್ತು ಇದೇನು ಇಲ್ ಗಂಡನ್ನು ರಾಮಲಿಂಗರಡೇಳಿ ಅಪ್ಪ ಒಟ್ಟು ಟಿಕ್ಕಲ್ ಸಾವಿಂಬ ಮಾಡ್ದೆ ಎರಡು ಉಂಡಾಡು ಯಾಡ್ ಅದೇದು ಒಟ್ಟು ಎರಡು ಉಂಡಾಡು ಪಡ್ಕೊರಾಡಪ್ಪ ಅಂತೇಳಿ ಕೆಲವೊಂದು ಕಲಿಸಿ ನಮ್ಮ ಮನೆ ಹತ್ರ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಬಂದು ನಮ್ಮ ಮನೆ ಹತ್ರ ಕೂತ್ಕೊಂಡು ನಾನು ಆಚೆ ಬಂದಾಗ ಟಕಾರ ಅಂತ ನಾನು ನನ್ನ ಇಟ್ಕೊಂಡು ಬಂದಿದ್ದೆ ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇತ್ತು ಅಂದರೆ ಒತ್ತೂರು ಮಂಜುನ ಇಲ್ಲಿ ಎಮ್ ಎಲ್ ಎ ಮಾಡಿ ನಾವೇನೋ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಎಲ್ಲ ಇತ್ತು ಏನೋ ಈ ಹುಡುಗ ಒಂದು ಸ್ವಲ್ಪ ಏನೋ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇದನ್ನು ಇಟ್ಕೊಂಡು ನಾವೇನಾದರೂ ಎಮ್ ಎಲ್ ಎ ಮಾಡಿಕೊಂಡ್ರೆ ಜನಕ್ಕೆ ಏನಾದರೂ ಉಪಯೋಗ ಆಗುತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿತ್ತು ಆ ಒಂದು ಉದ್ದೇಶದಿಂದ ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಬಂದರು ಅದೇ ರೀತಿ ನಾವು ಅವ್ರ ಜೊತೆ ನಿಯತ್ತಾಗಿ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿಕೊಂಡು ನಾವು ಬರ್ತಾಯಿದ್ದೀವಿ ನಾನು ಯಾರೇ ಹೇಳಿದ್ರು ನಾನು ಎಲ್ಲವನ್ನೂ ಕೇಳ್ತೀನಿ ತೀರ್ಮಾನ ಅಂತೂ ನಾನು ತಗೊಳ್ಳೋದಿಲ್ಲ ಆದರೆ ನೀಲ್ಕಂಠನ ಹೇಳೋದು ಅವ್ರ ಮನೆಯಲ್ಲಿ ಗೊತ್ತು ನನಗೂ ಅವರಿಗೆ ಯಾವ ರೀತಿಯಲ್ಲಿ ಒಡಹಾಟ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿತ್ತು ಅವರು ಯಾವುದೇ ಹೇಳಿದ್ರು ನಾವು ಇಬ್ಬರು ತುಂಬ ಡಿಸ್ಕಷನ್ ಮಾಡ್ತಾಯಿದ್ದೆ ಎಷ್ಟೋ ಸಲ ನಾವಿಬ್ಬರು ಏನು ಮಾಡ್ತೀವಿ ಅಂದ್ರೆ ಕಾರಲ್ಲಿ ಕುತ್ಕೊಳ್ತೀವಿ ಇಬ್ಬರು ಹಿಂದ್ಗಡೆ ಕಾರಲ್ಲಿ ಕೂತ್ಕೊಳ್ಳೋದು ಆದರೆ ನಾವೇನಾದರೂ ಪರ್ಸನಲ್ ಮಾತಾಡಬೇಕಂದ್ರೆ ಬೇರೆ ಯಾರು ಇರಬಾರ್ದು ಅಂತೇಳಿ ನಾವಿಬ್ರು ಇಬ್ಬರು ಕೂತ್ಕೊಂಡು ನನ್ನ ಡ್ರೈವರ್ ಮಾತ್ರ ಕಾರ್ ಓಡಿಸ್ಬೇಕು ಯಾಕಂದರೆ ನಂಗೆ ನಮ್ಮ ಕಷ್ಟ ಅಂತ ರೌಂಡ್ ಹೊಡಿತಾ ಇದ್ವಿ ಸುಮ್ಮನೆ ಇಲ್ಲಿ ಬೆಂಗಳೂರಲ್ಲಿ ಹತ್ತಿದ್ರೆ ಹೋಗಿ ಕೃಷ್ಣಗಿರಿಗೆ ಹೋಗಿ ಕೃಷ್ಣಗಿರಿಯಿಂದ ವೇಲೂರಿಗೆ ಬಂದು ವೇಲೂರಲ್ಲಿ ಊಟ ಮಾಡ್ಕೊಂಡು ವೇಲೂರಿಂದ ಹಿಂಗೆ ಈ ಕಡೆಯಿಂದ ಚಿತ್ತೂರ್ ಮೇಲೆ ಹಿಂಗೆ ಬರೋದು ವಾಪಸ್ನ ನಾಲ್ಕು ಐದು ಅವರವರು ಕಾರಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋದು ಬರೋದು ಈ ರೀತಿ ಅಷ್ಟೊಂದು ಗುಣನಟ್ಟ ಇದೆ ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ನಾವು ಹಂಚ್ಕೊಳ್ತಾ ಇದ್ದೀವಿ ಮಾತಾಡ್ಕೊಳ್ತಾ ಇದ್ದೀವಿ ರಾಜಕೀಯದಲ್ಲಿ ಒಂದು ರಾಜಕಾರಣಿಯಾಗಿ ನೋಡ್ತಾ ಇದ್ದೆ ಜೊತೆನಲ್ಲಿ ಕೂತ್ಕೊಂಡಾಗ ಒಂದು ತಂದೆ ಸಮಾನಾಗಿ ನೋಡ್ತಾ ಇದ್ದೆ ಅವ್ರ ಮನೆಯಲ್ಲಿ ಕೂತ್ಕೊಂಡಾಗ ಅವ್ರ ಮಕ್ಕಳು ಏನು ಅವರು ತಮ್ಮನ ಮಕ್ಕಳು ಅವ್ರ ಮಕ್ಕಳಿದ್ದಾರೆ ಅವ್ರ ರೀತಿಯಲ್ಲಿ ಅವ್ರ ಜೊತೆನಲ್ಲಿ ನಾನು ಜೋಗಗಳು ಮಾಡ್ಕೊಂಡು ಅವ್ರ ಜೊತೆ ತುಂಬ ಯಾವತ್ತೂ ಸಮಾಧಾನ ಹೋಗ್ತಾ ಊಟ ಮಾಡೋದ್ರಲ್ಲಾಗಲಿ ಎಲ್ಲಾದ್ರೂ ಇದರಲ್ಲಿ ಎಲ್ಲ ಒಂದೇ ರೀತಿಯಲ್ಲಿ ಹೋಗ್ತಾ ಇದ್ದೀವಿ ನಾವು ಯಾವತ್ತೂ ಏನೇ ಇದ್ರೂ ನನಗೆ ತುಂಬ ಅಡ್ವೈಸ್ ಮಾಡೋರು ಇದು ಮಾಡಬೇಕು ಇದು ಮಾಡಬಾರ್ದು ಹಿಂಗೆ ಇರಬೇಕು ಹಿಂಗೆ ಹೋಗಬೇಕು ಅಂತ ನನಗೆ ತುಂಬ ಅಡ್ವೈಸ್ ಮಾಡೋರು ಅವ್ರ ಅಡ್ವೈಸನ್ನು ನಾನು ಕಂಪಲ್ಸರಿಯಾಗಿ ತೊಗೊಳ್ತಾಯಿರೋದು ಆಮೇಲೆ ಕೆಲವೊಂದು ವಿಚಾರದಲ್ಲಿ ನನ್ನನ್ನು ಬೈತಾಯಿದ್ರು ಅವರು ಇದ್ದಾಗ ಹಿಂಗೆ ಮಾಡಬಾರ್ದು ತಪ್ಪು ಹಿಂಗೆ ಹಿಂಗೆ ಬಾರ್ದು ಅಂತ ನಾನು ಅದನ್ನು ತೊಗೊಳ್ತಾ ಇದ್ದೆ ಅವ್ರು ಇರುವಾಗ ಓಕೆ ಒಳ್ಳೇದೇ ಬಿಡು ನಾನು ಅಂತೇಳಿ ತನಗೆ ಹಿಂಗೆ ಹೇಳೋರು ಏ ನನ್ನ ತಮ್ಮಂದಿರು ನನಗೆ ನಾಲ್ಕು ಜನ ಇದ್ದರು ಒಬ್ಬ ಇಲ್ಲ ಇವಾಗ ಮೂರು ಜನ ತಮ್ಮಂದಿರು ನನಗಿದ್ದಾರೆ ಅದರಲ್ಲಿ ನೀನು ಒಬ್ಬ ನಾಲ್ಕನೇ ಅವನು ನೀನು ನನಗೆ ನೀನು ಒಂದು ತಮ್ಮನೇ ಅದರಿಂದ ನಾನು ಹೇಳ್ತೀನಪ್ಪ ನೀನೇನು ಬೇಜಾರ್ ಮಾಡ್ಕೋಬೇಡ ಹಿಂಗೆಲ್ಲ ಅಂತ ಹೇಳ್ತಾ ಇದ್ದರು ಅವರು ನಮ್ಮದು ಒಡನಾಟದಲ್ಲಿ ಎಕ್ಸಾಂಪಲ್ ಸಿಂಪಲಾಗಿ ಒಂದೇ ಒಂದೇ ಇರ್ತದೆ ಮೊನ್ನೆ ಒಂದು ಇಪ್ಪತ್ತು ದಿವಸಗಳ ಹಿಂದ್ಗಡೆ ನನ್ನ ಮಗನಿಗೆ ಸ್ವಲ್ಪ ಕಾಲು ಏಟಾಗಿ ಬ್ಯಾಡ್ಮಿಂಟ್ ಆಗ್ಬಿದ್ದು ಚಿನ್ನಕ್ಕೆ ಒಂದು ಚಿಕ್ಕ ಸರ್ಜರಿ ಮಾಡಬೇಕಾಗಿತ್ತು ಮಣಿಪಾಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೆ ನಾನು ಆ ಪಕ್ಕದಲ್ಲಿ ಆಸ್ಪಿಟ್ಲ್ ಪಕ್ಕದಲ್ಲಿರುವಂಥ ಒಂದು ಹೋಟ್ಲಲ್ಲಿ ರೂಮ್ ಮಾಡಿಕೊಂಡು ಅಲ್ಲೇ ಇದೆ ಎರಡು ದಿವಸ ನಾನು ಯಾರಿಗೂ ಹೇಳಿಲ್ಲ ಈ ಥರ ಆಗಿದೆ ಅಂತ ಹೇಳಿಲ್ಲ ನಿಲ್ಕಂಡವ್ರಿಗೆ ಗೊತ್ತಾಗಿದೆ ಗೊತ್ತಾದ್ಮೇಲೆ ನನಗೆ ಫೋನ್ ಮಾಡಿಲ್ಲ ಅವರು ಸ್ಟ್ರೈಟ್ ಅಲ್ಲಿ ಬಂದಿದ್ದಾರೆ ಹೆಸರು ಕೇಳಿದ್ದಾರೆ ನನ್ನ ಮಗ ನಮ್ಮ ಮಿಸ್ಸಸ್ ಇಬ್ರು ಅಲ್ಲಿ ಹಾಸ್ಪಿಟಲಲ್ಲಿ ಇದ್ರೆ ಆಪ್ರೇಷನ್ ಆಗಿದೆಯಾ ಏನೋ ಅಂತ ನೋಡಿಕೊಂಡು ಅವ್ರು ಮಾತಾಡಿಕೊಂಡು ಇದ್ದು ಆ ಬಂದಿದ್ದೀನಿ ಅಂತ ಬರ್ಬಿಟ್ಟು ಆಮೇಲೆ ನಾನು ಸಾಯಂಕಾಲ ನಾನು ರೆಸ್ಟ್ ಮಾಡ್ಕೊಂಡು ಸಾಯಂಕಾಲ ಐದು ಗಂಟೆಗೆ ಹೋದಾಗ ನಮ್ಮ ಮಗ ಹೇಳ್ದೆ ಅಪ್ಪ ನಿಲ್ಕಂಟ ನಾನು ಬಂದಿದ್ದರು ಅಂತ ನನಗೆ ಇಲ್ವಲ್ಲ ಅಂತ ಹೇಳಿದೆ ಆಮೇಲೆ ನಾನು ಫೋನ್ ಮಾಡ್ದೆ ಅಲ್ಲೇ ಬದು ಯಾಕಂದ್ರೆ ನಾನು ಬಂದಿರೋದು ಹೇಳೋದು ಯಾಕೆ ಹೇಳಿಲ್ಲ ನನಗೆ ನೀವು ಬಂದಿದ್ದು ಅಂತ ಹೇಳಿದರೆ ಹೇಳ್ಬಿಟ್ಟು ಬರುವಂಥ ಒಂದು ಕಾರ್ಯಕ್ರಮ ಏನಲ್ಲಪ್ಪ ಇದು ನಮ್ಮ ಫ್ಯಾಮ್ಲಿ ನಿನ್ನ ಮಗನಿಗೆ ಏನಾದರೂ ಏಟಾದಾಗ ಬಂದು ನೋಡುವಂಥದ್ದು ಜವಾಬ್ದಾರಿ ನಮ್ಮ ಫ್ಯಾಮ್ಲಿ ಥರ ನಾವು ಯಾವತ್ತು ನೆನ್ಕೊಂಡಿದ್ದು ನಿಮ್ಮದು ನಮ್ಮದು ಒಂದೇ ಅಂತ ನಿನ್ನ ಮಕ್ಕಳು ಅಂದರೆ ನನ್ನ ತಮ್ಮನ ಮಕ್ಕಳು ಹೆಂಗೆ ನನಗೆ ಎಲ್ಲ ಏನಾದರೂ ಅದೇ ರೀತಿಯಲ್ಲಿ ಅವರೂನು ಅಷ್ಟೇನಪ್ಪ ಅದರಿಂದ ಬಂದು ನೋಡ್ಕೊಂಡೆ ನನ್ನ ಜವಾಬ್ದಾರಿ ನಾನು ಮಾಡಿದೆ ಆ ಥರ ಯಾವುದೇ ಒಂದು ವಿಚಾರ ಬಂದಾಗ ಜವಾಬ್ದಾರಿಯನ್ನು ಅವರು ತಗೊಂಡು ಹೋಗ್ತಾರೆ ಅದರಿಂದ ಮನಸ್ಸಿಗೆ ಏನಾಗುತ್ತೆ ಅಂದರೆ ಒಂದು ಮನಸ್ಸಲ್ಲಿ ನೋವಾಗುತ್ತೆ ಕೆಲವರು ನಮ್ಮ ಜೊತೆಯಲ್ಲಿ ಇದ್ದವರು ನಮ್ಗೆ ಇಲ್ಲೇ ಇದ್ದಾಗ ಏನೋ ಒಂದು ಕಳ್ಕೊಂಡಂಗೆ ಆಗುತ್ತೆ ಆ ರೀತಿಯಲ್ಲಿ ನನಗೆ ಇದೇ ಎರಡು ತಿಂಗಳಲ್ಲಿ ನಾನು ನಾನು ಮುಖ್ಯವಾದ ಇಂಪಾರ್ಟೆಂಟ್ ಅವ್ರನ್ನ ಇಬ್ಬರನ್ನೂ ಕಲ್ಕೊಂಡೆ ಒಂದು ನೀಲ್ಕಂಠನವ್ರನ್ನ ಕಲ್ಕೊಂಡಿದ್ದೀವಿ ಒಂದು ನಾನು ಈ ಮಟ್ಟಕ್ಕೆ ಬೆಳಿಬೇಕೆಂದು ನಾನು ಎಲ್ಲ ರೀತಿಯಲ್ಲಿ ಬೆಳಿಬೇಕಂದ್ರೆ ನನಗೆ ದೊಡ್ಡವ್ರು ನಮ್ಮ ಬಾಸ್ ಆನಂದ ಕೃಷ್ಣ ಅವರು ನನಗೆ ಅವ್ರನ್ನೂ ಕಳ್ಕೊಂಡೆ ನನಗೆ ಅವ್ರಿಗೂ ಏಜಾಗಿತ್ತು ಎಂಬತ್ತೆಂಟು ತೊಂಬತ್ತು ಏಜ್ ಆಗಿತ್ತು ಅವರೆಲ್ಲ ಹೆಂಗೆ ಅಂದರೆ ನಮಗೆ ಮಕ್ಕಳು ಸಂಬಂಧ ನಮ್ಮನೆಲ್ಲ ಮಕ್ಕಳಂತಲೇ ಹೇಳೋದು ಯಾರಿಗಾದರೂ ಅವ್ರು ಪರಿಚಯ ಮಾಡಿಸಿದಾಗ ನನ್ನ ಮಗ ಇವನು ಅಂತರ ನನ್ನನ್ನು ಪರಿಚಯ ಮಾಡಿಸ್ತಾ ಇದ್ದರು ಆ ರೀತಿಯಲ್ಲಿ ಈ ಎರಡು ತಿಂಗಳಲ್ಲಿ ನಾವು ಎರಡು ಘಟನೆಯನ್ನು ಕಳ್ಕೊಂಡಿದ್ವಿ ಆದ್ರೂ ನಾವು ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಹೇಳೋದಂತೆ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ವಿ ನಾವೆಲ್ಲರೂ ನಿಮ್ಮ ಕಷ್ಟ ಸುಖಗಳಿಗೆ ಮುಂದೇನು ಹಿಂದೇನು ಹಾಕಿದ್ದೀವಿ ಮುಂದೇನು ಹಾಕ್ತೀವಿ ಕಷ್ಟ ಬಂದ್ರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಸುಖ ಬಂದ್ರೂ ನಿಮ್ಮ ಜೊತೆ ಅಂತ್ಕೊಳ್ತೀವಿ ಏನೇ ಬಂದರೂ ನಾವೆಲ್ಲ ಜೊತೆಗೆ ಈ ನಡುವೆ ಎರಡೇ ಎರಡು ಆಸೆ ಇತ್ತು ಅವ್ರಿಗೆ ಎರಡು ಆಸೆ ಇತ್ತು ಅಂದರೆ ಮಗಳಿಗೆ ಮದುವೆ ಮಾಡಬೇಕು ಮಗನಿಗೆ ಮದುವೆ ಮಾಡಬೇಕಪ್ಪ ಜಲ್ದಿ ಮಾಡಿ ನಾನು ಹೇಳ್ತಾ ಇದ್ದಿಲ್ಲ ನಾವು ಮಾಡಬೇಕು ಇನ್ನ ಲೇಟ್ ಮಾಡೋದು ಬೇಡ ಅಂತ ಮೊನ್ನೆ ಯಾವುದೋ ಒಂದು ನಾವು ಇಬ್ಬರೆ ನೋಡಿದ್ದೀವಿ ನಮ್ಮ ಕೋಲಾರಲ್ಲೇ ಒಂದು ಹುಡುಗನ ನೋಡಿದ್ವಿ ಇದೆಲ್ಲ ಪ್ರೋಸೆಸಲ್ಲೇ ಇತ್ತು ಮಾಡ್ಕೊಂಡು ಮಾತಾಡ್ತಾ ಇದ್ವಿ ಹೋಗ್ತಾ ಇದ್ವಿ ಬರ್ತಾಯಿದ್ವಿ ಇದೆಲ್ಲ ನಾವು ನಡೀತಾ ಇದ್ವಿ ಅವ್ರ ಆಸೆ ಎರಡಿದೆ ಅವರು ಅಣ್ಣ ಇವತ್ತು ನೀಲ್ಕಂಠ ಇಲ್ಲದೇ ಇದ್ರು ಅವ್ರ ತಮ್ಮಂದಿರು ಮೂರು ಜನ ಇದ್ದಾರೆ ಸರ್ವಜ್ಞಗೋಡ್ರು ಭಾರ್ಗವ ಪಾಲ್ಗುಣ ಇವೆಲ್ಲ ಇದ್ದಾರೆ ಅವ್ರ ಜೊತೆಗೆ ನಾವೂ ಇದ್ದು ಅವ್ರಿಗೆ ಏನು ಆಸೆಗಳಿತ್ತು ಆ ಆಸೆಗಳನ್ನೆಲ್ಲ ನಾವು ನೆರವೇರಿಸಿದ್ರೇ ಅವ್ರ ಮನಸ್ಸಿಗೂ ತೃಪ್ತಿ ಆಗೋದು ಅವ್ರ ಮನಸ್ಸಿಗೂ ಶಾಂತಿ ಆಗೋದು ನೀವು ಅನ್ಕೋಬೋದು ಅದಿಲ್ಲ ಅಂತ ಆದರೆ ಅವರು ದೇಹ ನಮ್ಮ ಮುಂದೆ ಇಲ್ಲದೇ ಇದ್ರು ಅವರ ಹೃದಯ ಅವರ ಕನಸು ಅವರ ನನಸು ಎಲ್ಲವೂ ನಮ್ಮ ಹಿಂದೆ ನಮ್ಮನ್ನು ಗಾಲಿ ತನ ನಮ್ಮ ಜೊತೆಯಲ್ಲಿ ಸುತ್ತಾಡ್ತಾನೆ ಇರ್ತಾರೆ ನಾವು ಮಾಡುವಂಥ ಕೆಲಸಗಳನ್ನು ಅವ್ರು ನೋಡ್ತಾನೇ ಇರ್ತಾರೆ ನಮ್ಮನ್ನು ಎಲ್ಲಿಯಾದ್ರು ಮಾಡುವಂಥ ಕೆಲಸಗಳು ನೋಡ್ತಾ ಇರ್ತಾರೆ ಖಂಡಿತವಾಗ್ಲೂ ನಾವೆಲ್ಲ ಜೊತೆಯಲ್ಲಿದ್ದು ಆ ಕೆಲಸಗಳೆಲ್ಲ ನಾವೆಲ್ಲ ಮಾಡೋಣ ಎಲ್ಲರಿಗೂ ಅವ್ರ ಕುಟುಂಬಕ್ಕೆ ಎಷ್ಟು ಲಾಸಾಗಿದೆ ಅಂತ ಅವ್ರು ಅಂದ್ಕೊಳ್ತಾರೋ ನನಗೂ ಅಷ್ಟು ಲಾಸ್ ನನಗೆ ತುಂಬ ಹಟ್ವೈಸ್ ಮಾಡಬೇಕು ಇದಂಗೆ ಮಾಡಬೇಕು ಹಿಂಗೆ ಹೋಗಬೇಕು ಹಿಂಗೆ ಮಾಡಬೇಕು ಯಾವುದೇ ವಿಚಾರ ನನ್ನ ಹತ್ರ ಡಿಸ್ಕಷನ್ ಮಾಡದೆ ಅವರು ಮಾಡ್ತಾನೆ ಇರಲಿಲ್ಲ ಎಲ್ಲವನ್ನೂ ಡಿಸ್ಕಷನ್ ಇದ್ದೆ ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಎಲೆಕ್ಷನ್ ಮಾಡಿಕೊಂಡು ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ನಾನು ಬಂದಾಗ ಎಷ್ಟೋ ದಿವಸ ಆ ಹೊತ್ತಿನಲ್ಲೇ ನನ್ನನ್ನು ಬಂದು ನಾನು ಅಲ್ಲಿದ್ದರು ಎಷ್ಟು ಮಲಗಿದ್ರು ನನ್ನನ್ನು ನಾಲ್ಕು ಗಂಟೆ ಐದು ಗಂಟೆಯಲ್ಲಿ ಹಿಬ್ಬರಿಸಿ ನನ್ನನ್ನು ಎಳಗಡೆ ಕರೆಸಿ ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಮಾಡ್ತಾ ಇದ್ದೆ ಅದನ್ನು ಫಾಲೋಅಪ್ಪು ಮಾಡ್ತಾ ಇದ್ದೆ ನಾನು ಅವ್ರ ಹೇಳಿಕೆಯನ್ನು ಫಾಲೋಅಪ್ ಮಾಡ್ಕೊಂಡು ಇದ್ದೆ ಆಮೇಲೆ ಯಾರೇ ಆಗಲಿ ಏನಾಗಲಿ ಒಂದು ದಿವಸ ಆ ಘಟನೆ ನಾನು ಹೇಳುವ ಒಂದು ದಿವಸ ರಾಮಲಿಂಗಾರೆಡ್ಡಿಯನ್ನು ಅವರು ಕಾರ್ಗೆ ಅವ್ರ ಮನೆಯಲ್ಲಿ ಯಾರೋ ಕಲ್ಲು ಹಾಕಿರ್ತಾರೆ ಅದು ನನ್ನ ಜೊತೆಯಲ್ಲಿರೋರು ಹಾಕಿರೋದು ಅಂತ ಒಂದು ಬುಕಾರ ಐತೆ ಆವತ್ತು ನಾನು ಬಂದು ಬಾಯಿಗೆ ಬಂದಂಗೆ ಬೈಕ್ ಬಿಟ್ಟರು ಏನಪ್ಪ ನೀನೇ ಮಾಡ್ಸಿದ್ದಿ ಅಂತ ಹಿಂಗೆ ನಾನು ಹೇಳ್ದಣ್ಣ ಹಂಗೂ ಬೇಕಂದ್ರೆ ಕಲ್ಲು ಕಾ ಕಾಲು ಮೇಲೋ ಕೈ ಮೇಲೆ ತಲೆ ಮೇಲೆ ಬೇಕಂದ್ರೆ ಹಾಕಿಸ್ತೀನಿ ಬೇಕಂದ್ರೆ ನಾನು ಈ ಥರ ಕಾರುಗಳಿಗೆ ಚಿಲ್ಲಿ ಕೆಲಸಗಳೆಲ್ಲ ನಾನು ಮಾಡಲ್ಲ ಅವತ್ತು ರಾಮಲಿಂಗಾರೆಡ್ನ ಅವ್ರಿಬ್ಬರು ಮಾತಾಡ್ತಾ ಇರಲಿಲ್ಲ ಮಾತಾಡ್ತಾ ಇರಲಿಲ್ಲ ಆದರೆ ನಾನೇನೋ ಮಾಡಿಸ್ಬಿಟ್ಟಿದ್ದೀನಿ ಅಂತ ಅವ್ರು ಅಂದ್ಕೊಂಡು ನನ್ನನ್ನು ಬೈದರು ಬಂದು ನಾನು ಹೇಳ್ದಿಲ್ಲ ನಾನು ಅನ್ಭೋದಕ್ಕೆ ಸಂಬಂಧ ಇಲ್ಲ ಒಂದು ವೇಳೆ ಬೇರೆ ಏನಾದರೂ ನಮ್ಮ ಜೊತೇಲಿ ಇವರು ಮಾಡಿರ್ಬೋದೇ ನನಗೆ ಗೊತ್ತಿಲ್ಲ ಅದು ನನಗಂತೂ ನಾನು ಹೇಳಿರೋದು ನಾನು ಮಾಡಿರೋದು ಅಂತದ್ದು ಮಾಡಿಲ್ಲ ನಾನು ಅವರು ಯಾರತ್ರಾದರೂ ಮಾತಾಡದೇ ಇದ್ದರು ಅವರು ಯಗನಿಷ್ಠ ಆಗಿದ್ರು ಅವರಲ್ಲಿ ಏನೇ ವ್ಯತ್ಯಾಸಗಳಿದ್ರೂ ಅವರಿಗೆ ತೊಂದರೆ ಆಗಬೇಕು ಅಂತ ಬಯಸುವಲ್ಲ ನಾವು ತಪ್ಪು ಮಾಡಿದರೆ ನಮ್ಮನ್ನು ದಂಡಿಸಿ ನಮ್ಮನ್ನು ಬೈಯೋರು ನಮ್ಮ ಹೇಳೋರು ಬುದ್ಧಿವಾದ ಹೇಳೋರು ಅಂಥ ಒಂದು ಕ್ಯಾರೆಕ್ಟ್ರ ಇರುವಂಥವರು ನೀಲಗಂಠ್ಣ ಅವರು ಎಲ್ಲ ರೀತಿಯಲ್ಲಿ ಅವರು ಇಲ್ಲದೇ ಇರೋದೊಂದು ಕಡೆ ಲಾಸ್ ಆದರೆ ನಮಗೆ ಒಂದು ಕಡೆ ಅವರ ಆಸೆಗಳನ್ನು ನಾವು ನೆರಸ ನೆರವೇರಿಸಬೇಕು ಅನ್ನೋದು ಒಂದು ಗುರಿನೂ ನಮ್ಮಲ್ಲಿ ಇದೆ ಖಂಡಿತವಾಗಲೂ ಆದಿನಾರಾಯಣ ಅವರಿಗೆ ಹೇಳ್ತಾಯಿದ್ರು ಯಾವಾಗಲೂ ನನ್ನ ಹತ್ರನೂ ಹೇಳೋರು ನೋಡಪ್ಪ ಒಳ್ಳೆ ಹುಡುಗ ಆತನ್ನ ಅನ್ಯಾಯ ಮಾಡಿದ್ರು ಅನ್ಯಾಯ ಆಗೋಯ್ತು ಆತನ್ನ ಕಾಪಾಡ್ಕೋಬೇಕು ನಾವು ಅಂತ ಹೇಳ್ತಾ ಇದ್ದೀವಿ ಎಲ್ಲ ರೀತಿಯಲ್ಲಿ ಅವ್ರು ಏನೇನು ಹೇಳಿದಾರೋ ಎಲ್ಲ ಕೆಲಸಗಳನ್ನ ನಾನು ಇದ್ದೀನಿ ಎರಡು ವರ್ಷಗಳಿಂದ ಅವ್ರು ಹೇಳಿದ ಕೆಲಸವನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾನು ಆ ಕೆಲಸಗಳನ್ನ ಅವರ ಆಸೆಯ ಅವರ ಅಭಿಪ್ರಾಯ ಅವರು ಗುಣ ಅವರು ದಾರಿ ಏನಿತ್ತು ಅನ್ನೋದ ಎಲ್ಲ ಗೊತ್ತಿದ್ವಿ ಹೆಂಗೆ ಏನು ಅನ್ನೋದನ್ನ ಎಲ್ಲವನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ ಆ ಡಿಸ್ಕಷನ್ ಮಾಡ್ತಾ ಇರೋ ರೀತಿಯಲ್ಲಿ ಅವರ ಆಸೆಗಳನ್ನ ನಾನು ನಾವೆಲ್ಲ ಇದ್ದು ನಿಮ್ಮ ಜೊತೆಯಲ್ಲಿದ್ದು ನಡ್ಸ್ಕೊಂಡು ಹೋಗೋಣ ಯಾವುದೇ ಆಗಲಿ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಏನೇ ಇದ್ರು ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ನೀವೇನು ಅಣ್ಣ ಇಲ್ಲ ಅಂತ ನೀವೇನು ಇದು ಮಾಡ್ಕೊಳ್ಳೋದು ಬೇಡ ಇವಾಗ ನಾವೇ ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಜೊತೆಯಲ್ಲಿ ಇರ್ತಾ ಇದ್ವಿ ಅದೇ ರೀತಿಲಿ ಒಂದೇ ಫ್ಯಾಮಿಲಿ ಥರ ನಾವು ಮಾತಾಡ್ಕೊಂಡು ಯಾವತ್ತು ಇರ್ತಾ ಇದ್ವಿ ನಾವೆಲ್ಲ ಅದನ್ನು ನಾವು ಇನ್ನು ಮುಂದಕ್ಕೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಕುಟುಂಬದ ಜೊತೆ ನೀಲ್ಕಂಠನವ್ರ ಕುಟುಂಬದ ಜೊತೆ ಯಾವತ್ತೂ ನಾವು ಜೊತೆಗಿರ್ತೀವಿ ಎಲ್ಲ ವಿಚಾರದಲ್ಲೂ ನಾವು ಜೊತೆಯಲ್ಲಿ ನಮ್ಮ ಜೊತೆಯಲ್ಲೇ ಹೇಳ್ತಾ ಹೇಳ್ತಾ ಆಮೇಲೆ ಎಲ್ಲರಿಗೂ ಅಷ್ಟೇ ನಮ್ಮ ನಾಯಕರು ಎಲ್ಲರಿಗೂ ಅಷ್ಟೇ ಇರೋವರೆಗೂ ಕೆಲವರು ಮನುಷ್ಯನಿಗೆ ಬಂದು ನೂರು ಜನದಲ್ಲಿ ನಾವು ನಲವತ್ತು ಜನಕ್ಕೆ ಮಾತ್ರ ಒಳ್ಳೆಯವರಾಗೋಕ್ಕಾಗೋದು ಅರವತ್ತು ಜನಕ್ಕೆ ಒಳ್ಳೆಯವರಾಗೋಕ್ಕಾಗೋದಿಲ್ಲ ಸಾಧ್ಯವೇ ಇಲ್ಲ ಸಾಧ್ಯವೇ ಇಲ್ಲ ಆಗೋದಕ್ಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳು ನಡೆದಿರ್ತವೆ ನಮ್ಮ ಪಕ್ಷ ಮೇಲೆ ನಡೆದಿರ್ತವೆ ಆ ಹೆಬ್ಬನ ಮೇಲೆ ಏನಾದರೂ ಯಾರಾದರೂ ಎಗನಿಸ್ಟ್ ಮಾಡಿದರೆ ರಾಜಕೀಯವಾಗಿ ಏನಾದರೂ ಎಗನಿಸ್ಟ್ ಮಾಡಿ ಪಕ್ಷದ ವಿಚಾರದಲ್ಲಿ ಏನಾದರೂ ಮಾತು ಮಾತು ಮಾತಾಡ್ಬಿಡೋಕೆ ಮಾತ್ರ ವೈಯಕ್ತಿಕವಾಗಿ ನಾವು ತಗೊಂಡ್ರೆ ನೀಲ್ಕಟ್ಟ ಯಾರಿಗೂ ವಿರೋಧಿ ಇಲ್ಲ ವೈಯಕ್ತಿಕವಾಗಿ ತಗೊಂಡ್ರೆ ಯಾರಿಗೂ ವಿರೋಧಿ ಇಲ್ಲ ಯಾರಿಗೂ ಏನೂ ಇಲ್ಲ ನನಗೂ ಹೇಳೋರು ನೀನು ದುಡ್ಡು ಕಾಸು ಎಲ್ಲೂ ಮುಟ್ಟೋದಿಲ್ಲಪ್ಪ ನಾನು ಮುಟ್ಟೋದಿಲ್ಲ ನಾವು ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅದೇ ರೀತಿಯಲ್ಲಿ ನಾವು ಜನಗಳತ್ರ ಹೋಗ್ಬೇಕು ಅಂತ ನಾನು ಹೇಳ್ತಾ ಅವ್ರ ಅವರ ಅಡ್ವೈಸನ್ನು ನಾನು ತುಂಬ ತಗೊಂಡಿರೋದು ಸಕ್ಸಸ್ ಆಗಿದೆ ಫೈಲರ್ ಆಗಿಲ್ಲ ಸಕ್ಸಸ್ ಆಗಿದ್ದೀವಿ ಮುಂದಕ್ಕೂ ನಾವು ಅದೇ ರೀತಿಯಲ್ಲಿ ಅವರ ಒಂದು ಆಸೆಗಳು ಏನಿತ್ತು ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅದನ್ನು ಸಕ್ಸಸ್ಸೇ ಮಾಡ್ತೀವಿ ಅಂತ ಹೇಳ್ತಾ ಅವರು ಆತ್ಮಕ್ಕೂ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ದೇವರು ಅವರು ಸೇರಿ ಇನ್ನುವ ಧೈರ್ಯನೂ ತುಂಬಲಿ ನಾವು ಧೈರ್ಯವಾಗಿ ಅವರು ಒಂದು ನಮ್ಮ ಜೊತೆ ಇದ್ದಾರೆ ಅಂತ ಧೈರ್ಯವಾಗಿ ನಾನು ಮುಂದುವರಿಯುತ್ತೀನಿ ಅವರಿಲ್ಲ ಅಂತಂತೂ ನಾನು ಮುಂದುವರಿಯೋದಿಲ್ಲ ಅವರು ಇದ್ದಾರೆ ಅಂತಲೇ ಧೈರ್ಯವಾಗಿ ನಾನು ಮುಂದುವರಿತೀನಿ ಅವ್ರು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ರು ಕಾಣಿಸ್ದ ರೀತಿಯಲ್ಲಿ ನಮ್ಮ ಬೆಣ್ಣನ್ನು ತಟ್ಟಿ ನಮ್ಮ ಜೊತೆಯಲ್ಲಿ ಬರ್ತಾ ಇರ್ತಾ ಅಂತ ಹೇಳ್ತಾ ಇನ್ನೂ ಒಂದು ಸಲ ನೀಲಗಂಠನ ಪಾದಗಳಿಗೆ ನಮಸ್ಕರಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇವತ್ತು ಅವರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ ಆದಿನಾರಾಯಣ ಇದ್ರೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಾನು ಅವರಿಗೂ ಧನ್ಯವಾದಗಳನ್ನು ತಿಳಿಸಿ ನಿಮಗೂ ಧನ್ಯವಾದಗಳನ್ನು ತಿಳಿಸಿ ಆಮೇಲೆ ಅವ್ರ ಕುಟುಂಬರ ಜೊತೆ ನಾವು ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ಕೆಲಸಗಳಿಗೆ ಎಲ್ಲ ರೀತಿಯಾದಂಥ ನಿಮ್ಮ ಮನೆಯ ಕೆಲಸಗಳ್ಗಾಗ್ಬೋದು ಪರ್ಸ್ನಲ್ ಕೆಲ್ಸಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿಮ್ಮ ಜೊತೆಯಲ್ಲಿ ಕೈ ಹಿಡ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ ಅನ್ನ ಏನು ರೀತಿಯಲ್ಲಿ ಮಾಡ್ತಾಯಿದ್ರು ನೀವು ಅದನ್ನು ಮಾಡ್ಕೊಂಡು ಬರಬೇಕು ಅಂತ ಆಶಿಸ್ತಾ ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ ನಾನು ಅದೆಲ್ಲ ಆಶಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇನ್ನು ಮುಂದಕ್ಕೂ ನಾವಷ್ಟೇ ನೀಲಕಂಠನ ಹಾದಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನೀಲಕಂಠನ ಪಾದಲ್ಲಿ ನಮಸ್ಕಾರ ಮಾಡ್ತಾ ಅವರ ಆಶೀರ್ವಾದ ಇನ್ನ ಹೆಚ್ಚಿಗೆ ನಮ್ಮ ಮೇಲೆ ಇರಲಿ ಅಂತ ಅವರಲ್ಲಿನೂ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ